ಜೇವರ್ಗಿ ತಾಲೂಕಿನಲ್ಲಿ ಜನರಿಗೆ ಸಹಕಾರಿಯಾಗಲು ಮತ್ತು ಉತ್ತಮ ಸೇವೆ ಒದಗಿಸಲು ಎಲ್ಲ ರೀತಿಯ ಚಿಕಿತ್ಸೆ ಹೊಂದಿರುವ ಚಿರಾಗ್ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಇದೇ ಸೆಪ್ಟೆಂಬರ್ ಹದಿನಾಲ್ಕರಂದು ಉದ್ಘಾಟನೆಗೊಳ್ಳಲಿದೆ ಎಂದು ವಿಜಯಕುಮಾರ್ ಬಿ ಉಪ್ಪಿನ್ ಮತ್ತು ಆಸ್ಪತ್ರೆಯ ಮ್ಯಾನೇಜರ್ ಡೈರೆಕ್ಟರ್ ಡಾಕ್ಟರ್ ಅಕ್ಷಯ್ ಉಪ್ಪಿನ್ ಹಾಗೂ ಚಂದ್ರಕಾಂತ್ ಜಳಗಿ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವ ಚಿರಾಗ್ multi specialist ಆಸ್ಪತ್ರೆಯ ಉಪಯೋಗ ಎಲ್ಲ ಜೇವರ್ಗಿ ತಾಲೂಕಿನ ಜನತೆ ಪಡೆದುಕೊಳ್ಳಬೇಕೆಂದು ವಿನಂತಿಸಿದರು.
ಜೇವರ್ಗಿ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಅಕ್ಷಯ್ ಉಪ್ಪಿನ್, ಆ, ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿಯ ಡೈರೆಕ್ಟರ್. ನಾಳೆ ಹದಿನಾಲ್ಕರ ಸೆಪ್ಟೆಂಬರ್ ಸಂಡೇ ನಾವು ಚಿರಾಗ್ care multi speciality grand opening ಹಮ್ಮಿಕೊಳ್ಳಲಾಗಿವೆ. ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಒಂದು twenty bed hospital, multi speciality option. Jevargi ಜನತೆಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಅಕ್ಷಯ್ ಉಪ್ಪಿನ್, ಆ, ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿಯ ಡೈರೆಕ್ಟರ್. ನಾಳೆ ಹದಿನಾಲ್ಕರ ಸೆಪ್ಟೆಂಬರ್ ಸಂಡೇ ನಾವು ಚಿರಾಗ್ care multi speciality grand opening ಹಮ್ಮಿಕೊಳ್ಳಲಾಗಿವೆ. ಚಿರಾಗ್ care multi speciality ಒಂದು twenty bed hospital, multi speciality option. ಎಲ್ಲ ಥರದ ಟ್ರೀಟ್ಮೆಂಟ್ ಆಗುತ್ತೆ. General surgery, orthopedics, general medicine, general surgery, ಎಲ್ಲ ಥರದ ಆಪರೇಷನ್ಸ್. I C U ಇದೆ, ವಾರ್ಡ್ ಇದೆ, ವೆಂಟಿಲೇಟರ್ ಸಪೋರ್ಟ್ ಕೂಡ ಇದೆ. ಸೊ ಎಲ್ಲ ಥರದ ಟ್ರೀಟ್ಮೆಂಟ್ ಇಲ್ಲಿ ಆಗೋದು ನಾವು ಫುಲ್ ಕಾನ್ಫಿಡೆನ್ಸ್ ಇಂದ ಹೇಳ್ತೀವಿ. ಇಲ್ಲ, ಎಲ್ಲ ಥರ ಸರ್ವಿಸ್ ಆಗುತ್ತೆ. ಸೊ ಜೇವರ್ಗಿ ಮತ್ತು ಜೇವರ್ಗಿ ಸುತ್ತಮುತ್ತಲದೆಲ್ಲ ಹಳ್ಳಿಗಳಲ್ಲೆಲ್ಲ ಜನತೆಗೆ ಇದೊಂದು ಅನುಕೂಲ ಆಗುತ್ತೆ ಅಂತ ಇದು ನಾವು ಸರ್ವಿಸ್ ಸ್ಟಾರ್ಟ್ ಮಾಡ್ತಿದ್ವಿ. ಸೊ ನಮ್ಮ ಮೂಲ ಉದ್ದೇಶ ಇರೋದೇ ಜನರ ಸೇವೆ ಮಾಡೋದು, ಸರ್ವಿಸ್ ಕೊಡೋದು. ಸೆಕೆಂಡ್ರಿ ಆಮೇಲೆ ಏನಾಗುತ್ತೆ ಅಂತಂದ್ರೆ, ಎಲ್ಲರೂ ಆ, ಜನತೆ ಮುಂಚೆ ಎಲ್ಲ ಗುಲ್ಬರ್ಗಕ್ಕೆ ಹೋಗ್ತಾ ಇದ್ರು. ಸೊ ಅದನ್ನ ನಾವು ಇಲ್ಲೇ ಸರ್ವಿಸ್ ಕೊಟ್ಬಿಟ್ಟು ಇಲ್ಲೇ ಒಂದು ಚೆನ್ನಾಗೆಲ್ಲ ಜಿ- ಸೇ- ಸೇವೆ ಮಾಡೋಣ ಅಂತ ಇಲ್ಲಿ ಜೇವರ್ಗಿಯಲ್ಲಿ ಒಂದು ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಅಂತ ಹಾಸ್ಪಿಟಲ್ ಓಪನ್ ಮಾಡ್ತಾ ಇದ್ವಿ. ಸೊ ನಾಳೆ ಹದಿನಾಲ್ಕು ಸೆಪ್ಟೆಂಬರ್ ಸಂಡೇ ಆಗುತ್ತೆ. ಸೊ ಎಲ್ಲ ಜೇವರ್ಗಿ ಮಹಾಜನತೆಗೆ ಇಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ, ಮತ್ತೆ ಎಲ್ಲ ಸದುಪಯೋಗ, ಇವು ಎಲ್ಲ ಸರ್ವಿಸ್ ಒಂದು ಸದುಪಯೋಗ ಪಡ್- ಪಡ್ಕೋಬೇಕಂತ ನನ್ನ ವಿನಂತಿ. ಧನ್ಯವಾದ.